dk shivakumar ಅವರ ಮೇಲೆ Rajugowda ಗರಂ ಆದಂತೆ ಕಾಣ್ತಾ ಇದೆ. ನಿನ್ನ ನಂಬಿ ಜನ ವೋಟ್ ಕೊಟ್ಟಿದ್ದಾರೆ dcm dk shivakumar ಅವರೇ, ನೀರು ಕೊಡಿ, ವಿಷ ಅಲ್ಲ, ವಿಷ ಕೊಡುವ ಕೆಲಸ ಯಾಕೆ ಮಾಡ್ತಾ ಇದ್ದೀರಿ ಅಂತ Rajugowda ಗರಂ ಆಗಿದ್ದಾರೆ. ಬೈ ಎಲೆಕ್ಷನ್ ನಲ್ಲಿ ನುಡಿದಂತೆ ಈಗ dk shivakumar ನಡೆದುಕೊಳ್ಳಿ, ನುಡಿದಂತೆ ನಡೆಯುವಂತ ಸರ್ಕಾರ ನಿಮ್ದು. dcm dk shivakumar ಅವರೇ, ನೀರು ಕೊಡಿ ಜನರಿಗೆ, ವೋಟ್ ಹಾಕಿ ಗೆಲ್ಲಿಸಿದ್ದಾರೆ ನಿಮ್ಮನ್ನ, ವಿಷ ಕೊಡಬೇಡಿ ಅಂತ ಗರಂ ಆಗಿದ್ದಾರೆ. ಇನ್ನ ಚುನಾವಣೆ ಸಂದರ್ಭದಲ್ಲಿ ನೀನೇ ದೇವತ್ಕಲ್ಗೆ ಬಂದು ಹೇಳಿದ್ಯಲ್ಲಪ್ಪ, ದೇವತ್ಕಲ್ಗೆ ಬಂದು ಹಾಗೆ ಮಾಡಿಬಿಡ್ತೀನಿ, ಅಭಿವೃದ್ಧಿ ಮಾಡಿಬಿಡ್ತೀನಿ, ಈ ಕ್ಷೇತ್ರನ ಇಷ್ಟು ಸುಧಾರಿಸ್ತೀನಿ ಅಂತೆಲ್ಲ ಮಾತನಾಡಿದ್ದೆ, ಈಗ ಅದಕ್ಕೆ ಉತ್ತರ ಕೊಡಿ ಅಂತ Rajugowda ಗರಂ ಆಗಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಆಡಿದ ಮಾತು ಎಲ್ಲಿ ಹೋಯಿತು? ಈಗ ಯಾದಗಿರಿಯಲ್ಲಿ ಮಾಜಿ ಸಚಿವ Rajugowda dk shivakumar ವಿರುದ್ಧ ಕೆಂಡಾಮಂಡಲಗೊಂಡಿದ್ದಾರೆ. ಇನ್ನು dk shivakumar ಅವರೇ, ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತೀನಿ ಎಂದು, ನಿಂದು ನಂದು ವೈಯಕ್ತಿಕ ಪರ್ಸನಲ್ ಏನೂ ಇಲ್ಲ, ನಮ್ದು ನಿಮ್ದು ಅದೇನೇ ಇದ್ರೂ ಆಮೇಲೆ ನೋಡೋಣ, ರೈತರ ಬಗ್ಗೆ ಚಲ್ಲಾಟ ಮಾಡಬೇಡಿ ದಯವಿಟ್ಟು. ತೆಲಂಗಾಣಕ್ಕೆ 10 TMC ನೀರು ಯಾರನ್ನು ಕೇಳಿ ಬಿಟ್ಟಿದ್ದೀರಿ ನೀವು? ಯಾರನ್ನು ಕೇಳಿ ಬಿಟ್ರಿ ನೀವು ತೆಲಂಗಾಣಕ್ಕೆ 10 TMC ನೀರನ್ನ ಅಂತ ಗರಂ ಆಗಿದ್ದಾರೆ. ಇನ್ನು 10 TMC ನೀರು ಬಿಟ್ರಲ್ಲ, ಎಷ್ಟು ಹಣ ತಿಂದ್ರಿ ಎಂದು ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಎಷ್ಟು ಹಣ ತಿಂದ್ರಿ ತೆಲಂಗಾಣಕ್ಕೆ 10 TMC ನೀರು ಬಿಟ್ಟಿದ್ರಲ್ಲ, ಆ ಒಂದು ನೀರು ಬಿಟ್ಟಿದ್ರಲ್ಲಿ ಎಷ್ಟು ಹಣ ತಿಂದ್ರಿ dcm dk shivakumar ಅವರೇ ಅನ್ನೋ ಒಂದು ಆರೋಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ರೈತರ ಜಮೀನಿಗೆ 10 TMC ನೀರನ್ನ ಹರಿಸಿ ರೈತರ ಹತ್ತಿರ ಭಿಕ್ಷೆ ಎತ್ತಿ 50 ಕೋಟಿ ತಂದು ಕೊಡ್ತೇನೆ ಎಂದಿದ್ರಿ Rajugowda. ಇನ್ನ dcm dk shivakumar ಅವರ ಮೇಲೆ ಕೆಂಡಾಮಂಡಲಗೊಂಡಿದ್ದಾರೆ Rajugowda ಅವರು. ಯಾರನ್ನ ಕೇಳಿ ನೀವು ತೆಲಂಗಾಣಕ್ಕೆ ನೀರು ಬಿಟ್ರಿ? 10 TMC ನೀರನ್ನ ಯಾರನ್ನ ಕೇಳಿ ಬಿಟ್ರಿ? ರೈತರ ಒಂದು ಬದುಕಲ್ಲಿ ಆಟ ಆಡ್ತಾ ಇದ್ದೀರಾ ನೀವು. ರೈತರ ಜಮೀನಿಗೆ 10 TMC ನೀರನ್ನ ಹರಿಸಿ ರೈತರ ಹತ್ತಿರ ಭಿಕ್ಷೆ ಎತ್ತಿ 50 ಕೋಟಿ ತಂದು ಕೊಡ್ತೇನೆ ಎಂದಿದ್ರಲ್ಲ, ಏನಿದು? ಜನರಿಗೆ ನೀರು ಕೊಡಿ, ನಿಮಗೆ ಊಟ ಹಾಕಿ ನಿಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಮರಳಾಗಿ ಜನ ನಿಮಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಇನ್ನು ನುಡಿದಂತೆ ನಡೀತೇವೆ ಅಂತ ಎಲೆಕ್ಷನ್ ಮುಂಚೆ ಹೇಳಿದ್ರಿ, ಎಲ್ಲಿದೆ ಹಾಗಾದರೆ ನೀವು ನುಡಿದಂತೆ ನಡೆದಿದ್ದು?
Rajugowda ಅವರು ಸಖತ್ ಗರಂ ಆಗಿಯೇ ಖಾರ ಖಾರವಾಗಿ dcm dk shivakumar ಅವರ ಮೇಲೆ ಕೆಂಡ ಕಾರಿದ್ದಾರೆ. ಇನ್ನು ತೆಲಂಗಾಣಕ್ಕೆ ಯಾರನ್ನು ಕೇಳಿ ನೀರು ಬಿಟ್ರಿ, ರೈತರ ಬಗ್ಗೆ ಚಲ್ಲಾಟ ಮಾಡಬೇಡಿ, ದಯವಿಟ್ಟು ಮನವಿ ಮಾಡ್ತೇನೆ ಅಂತ ಕೈ ಜೋಡಿಸಿಕೊಂಡಿದ್ದಾರೆ. ಇನ್ನು ನಿಂದು ನಂದು ಅಂದರೆ dcm dk shivakumar ಮತ್ತು Rajugowda ಮಧ್ಯೆ ಏನೇ ವೈಯಕ್ತಿಕ ಇದ್ರೂ ಕೂಡ ಆಮೇಲೆ ನೋಡೋಣ ಎಂದಿದ್ದಾರೆ Rajugowda ಅವರು. ರೈತರ ಬಗ್ಗೆ ಚೆಲ್ಲಾಟ ಮಾಡಬೇಡಿ ದಯವಿಟ್ಟು ಅಂತ ಕೈ ಜೋಡಿಸಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಸಚಿವ Rajugowda ಡಿಕೆಶಿ ವಿರುದ್ಧ ಕೆಂಡಾಮಂಡಲಗೊಂಡಿದ್ದು, dk shivakumar ಅವರೇ ನಿಮಗೆ ಕೈ ಜೋಡಿಸಿ ಕೇಳ್ಕೊಳ್ತೇವೆ, ದಯವಿಟ್ಟು ರೈತರಿಗೆ ನೀರು ಕೊಡಿ, ಓಟ್ ಹಾಕಿದ್ದಾರೆ, ವಿಷ ಅಲ್ಲ ಅನ್ನೋ ನಿಟ್ಟಿನಲ್ಲಿ Rajugowda ಮಾತನಾಡಿದ್ದಾರೆ.
ಉತ್ತರ ಇದ್ದಿಲ್ಲ ಅವ್ರ ಹತ್ರ. ರಾತ್ರಿ ರಾತ್ರಿ ತೆಲಂಗಾಣಕ್ಕೆ 10 TMC ನೀರ್ ಬಿಟ್ರಲ್ರಿ, ಯಾರ್ ಕೇಳಿ ನೀರ್ ಬಿಟ್ರಿ dk shivakumar ಅವ್ರೆ? ಯಾರ್ ಕೇಳಿ ನೀರ್ ಬಿಟ್ರಿ? ಮುಖ್ಯಮಂತ್ರಿ ಕೇಳಿ ಬಿಟ್ರ? ಏನೋ ಇವ್ರು ತೆಲಂಗಾಣಕ್ಕೆ ಹೋದಾಗ ಇವ್ರು ಪ್ರಚಾರಕ್ಕೆ ಹೋಗಿ ಅಲ್ಲಿ ಗೆಲ್ಲಿಸಿದ್ರಂತ, ಉಸ್ತುವಾರಿ ಇದ್ರಂತ, ಅದಕ್ಕೆ 10 TMC ನೀರ್ ರಾತ್ರಿ ರಾತ್ರಿ ಬಿಟ್ಬಿಟ್ರು. ಅವತ್ತು 24ನೇ ತಾರೀಕು ನಾವು ಬಂದು ಗಲಾಟೆ ಮಾಡ್ಲಿಲ್ಲಪ್ಪ ಅಂದ್ರೆ ಇನ್ನೂ ಬಿಡ್ತಿದ್ರು ನೀರು. ಒಂದು TMC ನೀರು ನಾವು ಕೊಂದ್ರ ಯಾವುದೇ ಸರ್ಕಾರ ಇತ್ತಂದ್ರು ಆ ಸರ್ಕಾರಕ್ಕ 5 ಕೋಟಿ ರೂಪಾಯಿ ದುಡ್ಡು ಡಿಪಾಸಿಟ್ ಮಾಡ್ತಾರ. 10 TMC ಬಿಟ್ಟಲ್ಲಪ್ಪ, ಎಷ್ಟು ಇಸ್ಕೊಂಡ್ಯಪ್ಪ ಅಣ್ಣ? 50 ಕೋಟಿಗೆ ಇನ್ನ ನಿಮ್ಗೆ ಹೊಟ್ಟೆ ತುಂಬಿಲ್ಲಪ್ಪ ಅಂತಂದ್ರ ಅದೇ 10 TMC ನೀರ್ ಬಿಡ್ರಿ, ರೈತರ ಮನೆಗೆ ಹೋಗಿ ಭಿಕ್ಷೆ ಎತ್ತಿ 50 ಕೋಟಿ ನಿಮಗೆ ತಂದು ಕೊಡಂತ ಕೆಲಸ ಮಾಡ್ತಾರೆ. ಯಾವತ್ತು ICC meeting ಆದಾಗ ನೀರ್ ಹೆಚ್ಚಿಗೆ ಬಿಡಂತ ಕೆಲಸ ಮಾಡಿ.